ಸ್ನೇಹಿತರೆ, welcome back to my channel. ಈ ದಿನದ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಪೂಜೆಯ ವಿಧಾನವನ್ನು ಅತಿ ಸರಳವಾಗಿ ತಿಳಿಸ್ಕೊಡಿ. ಕಳಶ ಸ್ಥಾಪನೆ ಇರ್ಬೋದು, ನೈವೇದ್ಯ ಇರ್ಬೋದು, ಅದನ್ನು ಅತಿ ಸರಳವಾಗಿ ತಿಳಿಸ್ಕೊಡಿ ಅಂತ ತುಂಬ ಜನ ಕಾಮೆಂಟಲ್ಲಿ ಕೇಳಿದ್ದೀರಾ. ನಿಮ್ಮೆಲ್ಲ ಪ್ರಶ್ನೆಗೂ ಕೂಡ ಈ ವಿಡಿಯೋ ಮುಖಾಂತರ ಉತ್ತರವನ್ನು ನಾನು ನೀಡ್ತಾ ಇದ್ದೇನೆ. ಮೊದಲಿಗೆ ವರಮಹಾಲಕ್ಷ್ಮಿ ನಮಗೆ ಹಬ್ಬ ಶುರುವಾಗೋದು ಈ ಒಂದು ಶುಕ್ರವಾರ, ಅಂದರೆ ಎಂಟನೇ ತಾರೀಕು ಎಂಟನೇ ತಿಂಗಳಲ್ಲಿ ಆಗಸ್ಟಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನಮಗೆ ಶುರುವಾಗುತ್ತೆ. ಯಾವಾಗಲೂ ಕೂಡ ನಾವು ವರಮಹಾಲಕ್ಷ್ಮಿಯನ್ನು ಎರಡನೇ ಶುಕ್ರವಾರ ಮಾಡ್ತಾ ಇದ್ವಿ, ಅಂದರೆ ಶ್ರಾವಣ ಮಾಸದಲ್ಲಿ ಬರುವಂತಹ ಎರಡನೇ ಶುಕ್ರವಾರ ಮಾಡ್ತಾ ಇದ್ವಿ. ಆದರೆ ಈ ಬಾರಿ ನಮಗೆ ಮೂರನೇ ಶುಕ್ರವಾರ ಬಂದಿದೆ. ಯಾವಾಗಲೂ ಹುಣ್ಣಿಮೆಯ ಆಸುಪಾಸಿನಲ್ಲಿ ಬರುವಂತಹ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡೋದು ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ನಮಗೆ ಎಂಟನೇ ತಾರೀಕು ಈ ಶುಕ್ಲ ಪಕ್ಷದಲ್ಲಿ, ಅಂದರೆ ಈ ಶ್ರಾವಣ ಮಾಸ ಶುಕ್ಲ ಪಕ್ಷದಲ್ಲಿ ಶ್ರಾವಣ ಮಾಸದಲ್ಲಿ ನಮಗೆ ಆ ದಿನ ಚತುರ್ದಶಿ ತಿಥಿ ಇದೆ. ಆ ದಿನ ನಮಗೆ ಎಂಟನೇ ತಾರೀಕು ಶನಿವಾರ ಹುಣ್ಣಿಮೆ ಬಂದಿರೋದ್ರಿಂದ ನಮಗೆ ಎಂಟನೇ ತಾರೀಕು ಶುಕ್ರವಾರ ಆಗಿರೋದ್ರಿಂದ ಬಹಳ ಶ್ರೇಷ್ಠವಾದ ದಿನ ಅಂತ ಹೇಳ್ತಾರೆ. ಆ ದಿನ ಮಾಡಬಹುದು. ಯಥಾ ಪ್ರಕಾರವಾಗಿ ನೀವು ಅಂದರೆ ಶುಕ್ರವಾರ ಬೆಳಗ್ಗೆ ಟೈಮಿಂಗ್ಸು ಆರರಿಂದ ಬೆಳಗಿನ ಜಾವ ನೀವು ಪೂಜೆ ಮಾಡ್ತೀರಾ ಅಂದರೆ ನಾಲ್ಕರಿಂದ ಏಳು ಗಂಟೆಯ ಒಳಗಡೆ, ಮತ್ತು ಆರು ಬೆಳಗ್ಗೆ ಆರು ಗಂಟೆಗೆ ಸೂರ್ಯೋದಯ ಆದಮೇಲೆ ಪೂಜೆ ಮಾಡ್ತೀರಾ ಅಂದರೆ ಆರರಿಂದ ಏಳು ಗಂಟೆಯ ಒಳಗಡೆ, ಮತ್ತು ಎಂಟರಿಂದ ಹನ್ನೊಂದು ಗಂಟೆಯ ಒಳಗಡೆ ಮಾಡಬೇಕು. ಮತ್ತು ಹನ್ನೆರಡು ಗಂಟೆಯಿಂದ ಒಂದೂವರೆಯ ಒಳಗಡೆ, ಸಂಜೆ ಆದರೆ ಐದರಿಂದ ಏಳು ಗಂಟೆ ಒಳಗಡೆ ಮಾಡಬೇಕು. ಆ ದಿನ ಬೆಳಗ್ಗೆ ತಲೆ ಸ್ನಾನ ಮಾಡಿಕೊಂಡು ನಂತರ ಆದಷ್ಟು ಅಕ್ಕಿ ಹಿಟ್ಟಿನಲ್ಲಿ ರಂಗೋಲಿಯನ್ನು ಹಾಕಬೇಕು. ರಂಗೋಲಿ ಹಾಕೋಕ್ಕಿಂತ ಮುಂಚೆ ನೀವು ಕಳಶವನ್ನು ಪ್ರತಿಷ್ಠಾಪನೆ ಮಾಡುವ ಜಾಗದಲ್ಲಿ ಗೋಮೂತ್ರ ಅಥವಾ ಗೋಮಯದಲ್ಲಿ ಅದನ್ನು ಶುದ್ಧ ಮಾಡಿಕೊಂಡು ಅಲ್ಲಿ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಅರಿಶಿಣದ ಪುಡಿಯನ್ನು ಮಿಕ್ಸ್ ಮಾಡಿಕೊಂಡು ಅಲ್ಲಿ ರಂಗೋಲಿಯನ್ನು ಹಾಕಬೇಕಾಗುತ್ತೆ. ನೀವು ಒಂದು ಸಾರಿ ಕಳಶವನ್ನು ಪ್ರತಿಷ್ಠಾಪನೆ ಮಾಡಿದ ಮೇಲೆ ಪದೇ ಪದೇ ಅದನ್ನು ಮುಟ್ಟೋದಾಗಲಿ ಅಥವಾ ಸೀರೆ ಉಡಿಸ್ಲಿಕ್ಕೆ ಅಲಂಕಾರ ಮಾಡಲಿಕ್ಕೆ ಅಂತೇಳಿ ಹೋಗಿ ಅದನ್ನು ಸಡಿಲ ಮಾಡಬಾರ್ದು, ಅಂದರೆ ಆ ಕಡೆ ಈ ಕಡೆ ಅಲ್ಲಾಡಿಸ್ಬಾರ್ದು ಅಂತ ಹೇಳ್ತಾರೆ. ಅದನ್ನು ಮಾಡಿದ್ರೆ ಅಲ್ಲಿ ಕಳ ಕಳಶದಲ್ಲಿ ಲಕ್ಷ್ಮಿ ಸ್ಥಾನ ಇರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಮಡ್ಲಕ್ಕಿ ಇಡೋರು ಸೀರೆ ಉಡ್ಸೋ ಅಭ್ಯಾಸ ಇರೋರಾದರೆ ನಿಧಾನವಾಗಿ ಸೀರೆ ಉಡಿಸಿ, ಸೀರೆ ಉಡ್ಸಲ್ಲ ಅನ್ನೋರಾದರೆ ನೀವು ಮಡ್ಲಕ್ಕಿ ಇಡ್ತೀರಲ್ಲ, ಬ್ಲೌಸ್ ಪೀಸೆಲ್ಲ ಇಟ್ಟು ಅದರಲ್ಲೇ ಕೂಡ ಮಡ್ಲಕ್ಕಿಯನ್ನು ಇಟ್ಟು ನೀವು ಪೂಜೆ ಮಾಡ್ಬೋದು. ನಿಮ್ಮ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಬಂದಿದೆ ಆ ರೀತಿ ಮಾಡ್ಕೊಂಡು ಹೋಗಿ. ಇನ್ನು ರಂಗೋಲಿಗೆ ನೀವು ಅಷ್ಟದಳ ಪದ್ಮವನ್ನು ಹಾಕಬೇಕು ಮತ್ತು ಹಸು ಕರುವಿನ ಪಾದ, ಲಕ್ಷ್ಮೀ ಪಾದ. ಲಕ್ಷ್ಮಿಗೆ ತನ್ನ ಗಂಡ ಅಂದರೆ ಬಹಳ ಪ್ರೀತಿ. ತನ್ನ ಗಂಡನಿಗೆ ಯಾರು ಒಂದು ಪ್ರೀತಿ ತೋರಿಸ್ತಾರೋ, ಪೂಜೆ ಮಾಡ್ತಾರೋ ಅಂಥರ ಮನೆಯಲ್ಲಿ ಲಕ್ಷ್ಮಿ ಸದಾಕಾಲ ಇರ್ತಾರೆ ಅಂತೆ. ಹಾಗಾಗಿ ಆ ದಿನ ನೀವು ಶಂಖಚಕ್ರವನ್ನು ಹಾಕೋದು ಮರೆಯೋದು ಮರಿಬೇಡಿ. ಮನೆಯ ಮುಂಬಾಗಿಲಿಗೆ ಹಾಕಬೇಕು. ನೀವು ಕಳಶ ಪ್ರತಿಷ್ಠಾಪನೆ ಮಾಡ್ತೀರ ಅದ್ರ ಕೆಳಗಡೆ ಹಾಕಬೇಕು. ನಂತರ ನೀವು ಮೇಲುಗಡೆ ಈ ರಂಗೋಲಿಯ ಮೇಲ್ಗಡೆ ಒಂದು ಮಣೆಯನ್ನು ಇಟ್ಟು ಆದಷ್ಟು ಕಬ್ಬಿಣದ್ದು, ಸ್ಟೀಲ್ದು ಆ ಥರದ್ದು ಬೇಡ. ಕಬ್ಬಿಣದ್ದೆಲ್ಲ ವುಡನ್ ಸ್ಟ್ಯಾಂಡೆಲ್ಲ ಇಡ್ತೀರಲ್ಲ, ಅಂದರೆ ಮಿಕ್ಸ್ ಆಗಿರೋದು ಕಬ್ಬಿಣದ್ದು ಮತ್ತು ಮೇಲ್ಗಡೆ ಅಲ್ಲಿಗೆ ಮಾತ್ರ ಇರುತ್ತೆ, ಕೆಳಗಡೆ ಕಬ್ಬಿಣದ್ದು ಕೂರಿಸ್ಲಿಕ್ಕೆ ಮಂಟಪ ಥರ ಮಾಡ್ತಾರೆ, ಆ ರೀತಿ ಬೇಡ. ಆದಷ್ಟು ಫುಲ್ಲು ವುಡ್ಡಲ್ಲೇ ಇರುವಂತಹ ಒಂದು ಸ್ಟ್ಯಾಂಡನ್ನು ಬಳಸಿ ಅದ್ರ ಮೇಲೆ ಇಟ್ಟು ಅದ್ರ ಮೇಲೆ ನೀವು ಆದಷ್ಟು ಪೂಜೆಗೆ ಸ್ಟೀಲ್ ಬೇಡ, ತಾಮ್ರ, ಹಿತ್ತಾಳೆ, ಬೆಳ್ಳಿ ಬಳಸ್ಬೋದು. ಸ್ಟೀಲ್ ಕಬ್ಬಿಣವನ್ನು ಆದಷ್ಟು ಬೇಡವೇ ಬೇಡ. ಈಗ ಒಂದು ತಟ್ಟೆನ ನೋಡಿ ಈ ರೀತಿ ನೆಲದ ಮೇಲೆ ಇಡಬೇಡಿ, ರಂಗೋಲಿ ಮೇಲೆ ಡೈರೆಕ್ಟಾಗಿ. ಹಾಗೆ ನೀವು ಮನೆಯಲ್ಲಿ ವುಡ್ ಮರದ ಹಲಿಗೆಗಳು ಏನೂ ಇಲ್ಲ ಅಂದರೆ ಕೊನೆ ಪಕ್ಷ ಒಂದು ಬಾಳೆದೆಲೆಯನ್ನು ಅಥವಾ ಎರಡು ವೀಳ್ಯದೆಲೆ ಇಟ್ಟು ಅದ್ರ ಮೇಲೆ ತಟ್ಟೆಯನ್ನು ಪ್ರತಿಷ್ಠಾಪನೆ ಮಾಡೋ, ಅಂದರೆ ಕಳಶವನ್ನು ಪ್ರತಿಷ್ಠಾಪನೆ ಮಾಡಬೇಕು. ನೀವು ಈ ನಾನು ವುಡನ್ ಸ್ಟ್ಯಾಂಡನ್ನು ಇಡ್ತಾ ಇದ್ದೀನಿ, ಈ ರೀತಿ ಇಟ್ಟು ಅದ್ರ ಮೇಲೆ ನೀವು ಒಂದು ಬಟ್ಟೆಯನ್ನು ಹಾಕ್ಬೋದು. ಬಿಳಿ ವಸ್ತ್ರಗಳು ಅಂದರೆ ಹೊಸ ವಸ್ತ್ರವನ್ನು ಬಳಸಿದ್ರೆ, ಮಡಿ ವಸ್ತ್ರವನ್ನು ಬಳಸಿದ್ರೆ ಬಹಳ ಒಳ್ಳೆಯದು. ಒಂದು ಹಿತ್ತಾಳೆ ತಟ್ಟೆಯಲ್ಲಿ ನಿಮ್ಮ ಕೈಯಲ್ಲಿ ಬಲಗೈ ಮುಷ್ಟಿಯಲ್ಲಿ ಐದು ಮುಷ್ಟಿಯಷ್ಟು ಅಕ್ಕಿಯನ್ನು ಹಾಕಿ ಆ ಅಕ್ಕಿಯ ಮೇಲೆ ಓಂ, ಸ್ವಸ್ತಿಕ್ಕು ಅಥವಾ ಹೈಮ್ ಈ ನಾಲ್ಕು ಮೂರು ಬೀಜಾಕ್ಷರ ಮಂತ್ರಗಳಲ್ಲಿ, ಅಂದರೆ ಸ್ವಸ್ತಿಕ್ ಅಂದರೆ ಚಿಹ್ನೆ ಬರುತ್ತಲ್ಲ ಅದನ್ನಾರು ಬರಿಬೋದು. ಬೀಜಾಕ್ಷರ ಮಂತ್ರವನ್ನು ಬರೆದು ಅದ್ರ ಮೇಲ್ಗಡೆ ನೀವು ಕುಂಕುಮ, ಅರಿಶಿನ, ಗಂಧ, ಒಂದು ಹೂವು ಇಡಬೇಕು. ಮತ್ತು ಆ ಒಂದು ತಟ್ಟೆಯ ಮೇಲ್ಗಡೆ ನೀವು ಹಿಂದಿಯಲ್ಲಿ ಅಥವಾ ಸಂಸ್ಕೃತದಲ್ಲಿ ಶ್ರೀಮ್ ಅಂತ ಅಕ್ಷರ ಬರುತ್ತೆ, ಕನ್ನಡದಲ್ಲಿ ಬರೋರು ಕನ್ನಡದಲ್ಲೂ ಕೂಡ ಬರಿಬೋದು. ಶ್ರೀಮ್ ಎಂಬ ಅಕ್ಷರವನ್ನು ಕುಂಕುಮದಲ್ಲಿ ಬರೆದು ಅದ್ರ ಮೇಲೆ ನಾಲ್ಕು ಕಡೆ ಬಂಧನವನ್ನು ಮಾಡಿ, ಅಂದರೆ ಚೌಕಾಕಾರ ಹಾಕಿ ಅದರ ಮೇಲ್ಗಡೆ ನೀವೇನು ಮಾಡಬೇಕು ಅಂದರೆ ಈ ಅಷ್ಟದಳ ಪದ್ಮವನ್ನು ಬರೆದು ನಂತರ ಅದ್ರ ಮೇಲೆ ವೀಳ್ಯದೆಲೆ, ಅಡಿಕೆ ಮತ್ತು ಒಂದು ಕಾಯಿನ್ ಇಟ್ಟು ನಂತರ ಕಳಶವನ್ನು ಪ್ರತಿಷ್ಠಾಪನೆ ಮಾಡ್ಬೋದು. ಅಥವಾ ಡೈರೆಕ್ಟಾಗಿ ನೀವು ಈ ರೀತಿ ಸ್ವಸ್ತಿಕನ್ನೆಲ್ಲ ಬರೆದಿರ್ತೀರಲ್ವ ಅಕ್ಕಿ ಮೇಲೆ, ಅದ್ರ ಮೇಲೆ ಕುಂಕುಮದಲ್ಲೂ ಕೂಡ ಮತ್ತೆ ಯಥಾಪ್ರಕಾರವಾಗಿ ಬರಿತೀರ. ಅಷ್ಟದಳ ಪದ್ಮವೆಲ್ಲ ಬರೆದ ಮೇಲೆ ಅದ್ರ ಮೇಲೆ ನೀವು ನೀವೇನು ಕಳಶಕ್ಕೆ ರೆಡಿ ಮಾಡ್ಕೊಂಡಿದ್ದೀರಾ ಅದನ್ನು ಇಡಬೇಕು. ಆದಷ್ಟು ತಂಬಿಗೆಯನ್ನು ಬಳಸಬೇಡಿ, ಬಿಂದಿಗೆ ಕಂಠ ಇರಬೇಕು ಎತ್ತರವಾಗಿ. ಅಂತಹ ಒಂದು ಬಿಂದಿಗೆಯನ್ನು ಬೆಳ್ಳಿದಾದರೂ ಸರಿ, ಹಿತ್ತಳದಾದರೂ ಸರಿ, ಅಥವಾ ತಾಮ್ರದ್ದಾದರೂ ಸರಿ, ಆದಷ್ಟು ಸ್ಟೀಲ್ ಬಿಂದಿಗೆ ಬೇಡ. ಇದನ್ನು ಇಟ್ಬಿಟ್ಟು ಅದಕ್ಕೆ ನೀವು ನೀರನ್ನು ಇಡುವಂತಹ ಅಭ್ಯಾಸವನ್ನು ಬಳಸ್ಕೊಂಡಿದ್ರೆ ನೀರನ್ನು ಹಾಕಿ, ಅಥವಾ ಐದು ಥರದ ಹಣ್ಣನ್ನು ಹಾಕ್ತಾರೆ. ಅಂದರೆ ಸ್ವಲ್ಪ ಅಕ್ಕಿ ಗೋಧಿ ಹಾಕಿ, ಅಕ್ಕಿ ಭತ್ತನ ಕೆಳಗಡೆ ಹಾಕ್ಬಿಟ್ಟು ಅದರ ಒಳಗಡೆ ನೀವು ತಾಮ್ರದ ಬಿಂದಿಗೆಯ ಒಳಗಡೆ ನೀರು ಹಾಕಿ, ನೀರಿನ ಒಳಗಡೆ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ, ಒಂದು ಹೂವನ್ನು ಹಾಕಿ ಮತ್ತು ಅದಕ್ಕೆ ಒಂದು ಬೆಟ್ಟಡಿಕೆ, ಐದು ರೂಪಾಯಿ ಕಾಯಿನ್ನು, ಕಾಲುಂಗುರ, ಪಿಲ್ಲಿ ಹಾಕ್ಬಿಟ್ಟು ನಂತರ ನೀವು ಕಳಶವನ್ನು ಪ್ರತಿಷ್ಠಾಪನೆ ಮಾಡ್ಬೋದು. ಕೆಲವರು ಅಕ್ಕಿಯನ್ನು ತುಂಬ್ತಾರೆ ಈ ಕಳಶದೊಳಗಡೆ. ಅಕ್ಕಿ ಹಾಕೋರು ಅರ್ಧ ಅಕ್ಕಿ ಹಾಕಿ ಐದು ಥರದ್ದು ಹಣ್ಣು, ಐದು ಥರದ್ದು ಫ್ರೂಟ್ಸು, ಮತ್ತು ಐದು ಥರದ್ದು ಡ್ರೈ ಫ್ರೂಟ್ಸ್ಗಳನ್ನು ಹಾಕಿ ಒಂದು ಬೆಳ್ಳಿ ಕಾಯಿನು ಅಥವಾ ಹಿತ್ತಾಳೆ ಕಾಯಿನು, ನಿಮ್ಮಲ್ಲಿ ಬಂಗಾರದಿದ್ದರೆ ಬಂಗಾರದೊಂದು ಏನಾದರೂ ಉಂಗುರ ಏನಾದರೂ ಇದ್ದರೆ ಹಾಕ್ಬಿಟ್ಟು ನಂತರ ನೀವು ಕಳಶವನ್ನು ಪ್ರತಿಷ್ಠಾಪನೆ ಮಾಡ್ಬೋದು. ಇನ್ನು ಕಳಶಕ್ಕೆ ಐದು ವೀಳ್ಯದೆಲೆ, ಮೂರು ಮಾವಿನ ಎಲೆ ಇಡ್ಬೋದು. ಅಥವಾ ವೀಳ್ಯದೆಲೆ ಇಡೋಲ್ಲ ಅನ್ನೋರು ವೀಳ್ಯದೆಲೆ ಇಡಲೇಬೇಕು. ಇಡ್ ಐದು ಇಡಬೇಕು. ಐದಿಟ್ಟು ಮೂರು ಮಾವಿನ ಎಲೆ ಇಡ್ಬೋದು, ಅಥವಾ ಮೂರು ವೀಳ್ಯದೆಲೆ ಇಟ್ಟು ಐದು ಮಾವಿನ ಎಲೆ ಇಡ್ಬೋದು. ಒಟ್ಟಿಗೆ ಎಂಟು ಮತ್ತು ಎಂಟಾದರೆ ನಿಮಗೆ ಅಲ್ಲಿ ಲಕ್ಷ್ಮೀ ನೆಲೆಸ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಆ ರೀತಿ ಮಾಡಿ. ನಂತರ ನೀವು ತೆಂಗಿನಕಾಯಿ ಇಡೋರು ತೆಂಗಿನಕಾಯಿ ಇಡ್ಬೋದು, ಮುಖಪದ್ಮನ ಹಾಗೆ ಡೈರೆಕ್ಟಾಗಿ ಇಡೋರು ಹಾಗೆ ಕೂಡ ಇಡ್ಬೋದು. ನಾನು ಮಾಂಗಲ್ಯವನ್ನು ಕಟ್ತಾ ಇಲ್ಲ, ಯಾಕೆಂದರೆ ನಾನು ಮುಖಪದ್ಮದಲ್ಲೇ ಮಾಂಗಲ್ಯ ಬಂದಿರೋದ್ರಿಂದ, ಅಂದರೆ ಮಾಂಗಲ್ಯವನ್ನು ಅದಕ್ಕೆ ನಾನು ರೆಡಿ ಮಾಡಿಸ್ಕೊಂಡಿದ್ದೀನಿ, ಹಾಗಾಗಿ ಹಾಗೆ ಇಡ್ತಾ ಇದ್ದೀನಿ. ನೀವು ಮನೆಯಲ್ಲಿ ಮಾಂಗಲ್ಯ ಇಲ್ಲ ಅಂದರೆ, ಚಿನ್ನದ ಮಾಂಗಲ್ಯ ಇಲ್ಲ ಅನ್ನೋರು ಅರಿಶಿಣದ ಕೊಂಬಿಗೆ ದಾರವನ್ನು ಕಟ್ಟಿ, ಒಂಬತ್ತೆಳೆ ದಾರವನ್ನು ಕಟ್ಟಿ ಆ ದಾರವನ್ನು ನೀವು ಅಂದರೆ ಬಿಂದಿಗೆ ಇಡ್ತೀವಲ್ಲ, ಬಿಂದಿಗೆಯ ಮುಖಭಾಗಕ್ಕೆ ಅಂದರೆ ಕತ್ತಿನ ಭಾಗಕ್ಕೆ ಕಟ್ಟಿ ನಂತರ ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ಒಂಬತ್ತು ಎಳೆ ದಾರ, ಒಂಬತ್ತು ಎಳೆ ದಾರ ಒಂಬತ್ತು ಗಂಟನ್ನು ಹಾಕಿ ನಿಮ್ಮ ಮನೆಯಲ್ಲಿ ಎಷ್ಟು ಮಂದಿದ್ದೀರೋ ಅಷ್ಟು ಜನಕ್ಕೂ ಕೂಡ ಸಾಗಬೇಕು, ಆ ರೀತಿ ರೆಡಿ ಮಾಡಿಟ್ಕೊಳ್ಳಿ. ನಂತರ ಇದಕ್ಕೆ ಅರಿಶಿನ, ಕುಂಕುಮ, ಗಂಧ, ಹೂವು, ಅಕ್ಷತೆ, ಗೆಜ್ಜೋಸ್ರ, ಒಂದು ಬ್ಲೌಸ್ ಪೀಸ್ ಇಷ್ಟನ್ನು ಹಾಕಿ ದೀಪವನ್ನು ಈ ಒಂದು ವರಮಹಾಲಕ್ಷ್ಮಿಗೆ ಎಷ್ಟು ದೀಪವನ್ನು ಹಚ್ಚುತ್ತೀರೋ ಅಷ್ಟು ಒಳ್ಳೆಯದು. ನೈವೇದ್ಯಕ್ಕೆ ಒಂದು ಗ್ಲಾಸ್ ನೀರು, ಹಾಲು, ಹಣ್ಣು ಅಥವಾ ನಿಮ್ಮ ಮನೆಯಲ್ಲಿ ಅಡುಗೆ ನೈವೇದ್ಯ ಅಡುಗೆ ನೈವೇದ್ಯ ಮಾ ಆಗೋ ಆಗೋಗಿದೆ ಅಡುಗೆ ಅನ್ನೋರು ಅದನ್ನು ಕೂಡ ಮಾಡ್ಬೋದು. ಆದರೆ ಪೂಜೆ ಎಲ್ಲ ಕಂಪ್ಲೀಟ್ ಆದಮೇಲೆ ನೀವು ನೈವೇದ್ಯ ಮಾಡೋದಕ್ಕೆ ಹಾಲು ಹಣ್ಣು ತೋರಿಸಿ ನಂತರ ನೀವು ಸಿಹಿ ನೈವೇದ್ಯವನ್ನು ಮಾಡ್ಬೋದು. ಇನ್ನು ನೈವೇದ್ಯಕ್ಕೆ ಏನೇನು ಬೇಕು ಅಂದರೆ ನೀವು ಹದಿನಾರು ಅಂದರೆ ಕಡಲೆಬೇಳೆ ಮತ್ತು ತೊಗರಿಬೇಳೆ, ಕೆಲವರು ತೊಗರಿಬೇಳೆಯಲ್ಲೂ ಕೂಡ ಒಬ್ಬಟ್ಟು ಮಾಡ್ತಾರೆ, ಕಡಲೆಬೇಳೆಯಲ್ಲೂ ಕೂಡ ಒಬ್ಬಟ್ಟು ಮಾಡ್ತಾರೆ. ಅಂಥವರು ಕಡಲೆಬೇಳೆ ತೊಗರಿಬೇಳೆಯಲ್ಲಿ ಒಬ್ಬಟ್ಟು ಮಾಡೋರು ಕಡಲೆಬೇಳೆಯಲ್ಲಿ ಹಯಗ್ರೀವ ಮಾಡಿ ಇಡಿ. ಕಡಲೆಬೇಳೆ ಒಬ್ಬಟ್ಟು ಮಾಡೋರು ಹದಿನಾರು ಉಂಡೆಗಳನ್ನು ಮಾಡಿ ಕ ಹೂರ್ಣ ಅಂತ ಹೇಳ್ತೀವಿ ನೋಡಿ, ಆ ಹೂರ್ಣವನ್ನು ಕಡಬನ್ನು ಸ್ವಲ್ಪ ತುಪ್ಪ ಹಾಕಿ ನೈವೇದ್ಯಕ್ಕೆ ಇಡಿ, ಬಹಳ ಶ್ರೇಷ್ಠ. ಮತ್ತು ಒಬ್ಬಟ್ಟು ಮಾಡಲ್ಲ ಅನ್ನೋರು ಹೆಸರುಬೇಳೆ ಪಾಯಸ ಮಾಡೋದು, ಸಾವು ಶಾವಿಗೆ ಅಂತ ಹೇಳ್ತೀವಿ, ಒತ್ತು ಶಾವಿಗೆ ಪಾಯಸ ಅಂತ ಹೇಳ್ತಾರೆ, ಅದನ್ನು ಬೇಡ. ಅದಷ್ಟು ಹೆಸರುಬೇಳೆ ಅಥವಾ ಅಕ್ಕಿ ಪಾಯಸವನ್ನು ಕೂಡ ಮಾಡಿ ನೈವೇದ್ಯಕ್ಕೆ ಇಡ್ಬೋದು. ಒಂದು ಗ್ಲಾಸ್ ನೀರನ್ನು ಇಡೋದು ಮರೆಯಬೇಡಿ. ಪೂಜೆಗೆ ಮುಂಚೆನೇ ನೀವು ಕಂಕಣವನ್ನು ಕಟ್ಕೋಬೇಕು. ಕಂಕಣ ಕಟ್ಕೊಂಡು ಮತ್ತು ನಿಮ್ಮ ಬಲಗೈಯಲ್ಲಿ ಅಕ್ಷತೆ, ಐದು ರೂಪಾಯಿ ಕಾಯಿನ್ನು, ಬಳೆ, ಗಾಜಿನ ಬಳೆ ದಯವಿಟ್ಟು ಎರಡು ಧರಿಸಿ, ಎರಡಾದರೂ ಧರಿಸಿ. ನೀವು ಎಷ್ಟೇ ಚಿನ್ನದ ಬಳೆ ಹಾಕ್ಕೊಂಡಿದ್ರು ಕೂಡ ಎರಡು ಗಾಜಿನ ಬಳೆ ಹಾಕ್ಕೊಳ್ಳೇಬೇಕು ಹಬ್ಬದ ದಿನನಾದ್ರೂ. ಹಾಕ್ಕೊಂಡು ಆಗ ಐದು ರೂಪಾಯಿ ಕಾಯಿನ್ನು ಅಕ್ಷತೆ ಇಟ್ಕೊಂಡು ಬಲ ಬಲಗೈಯಲ್ಲಿ ಇಟ್ಕೋಬೇಕು, ಎಡಗೈನ ಆ ಕೈ ಮೇಲೆ ಮುಚ್ಕೋಬೇಕು. ನಂತರ ಬಲತೊಡೆ ಮೇಲೆ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಗಣಪತಿ ಪೂಜೆ, ಆಹ್ವಾನ, ನೈವೇದ್ಯ, ಧೂಪ ದೀಪನ ಎಲ್ಲ ಆದಮೇಲೆ, ಮಂಗಳಾರತಿ ಎಲ್ಲ ಆದಮೇಲೆ ಗಣಪತಿಯ ಸ್ತೋತ್ರವನ್ನು ಹೇಳಿ, ಅಂದರೆ ಅಷ್ಟೋತ್ರವನ್ನು ಹೇಳಿ ಆ ಗಣಪತಿ ನಮಸ್ಕಾರ ಮಾಡಿ, ಅಂದರೆ ಒಂದು ಪಂಚಾಂಗ ನಮಸ್ಕಾರವನ್ನು ಮಾಡಿ ನಂತರ ಅದರಲ್ಲಿ ಹೂ ಹೂವನ್ನು ತಗೊಂಡು ನಿಮ್ಮ ಮುಡಿಗೆ ಮುಟ್ಕೊಂಡು ನಂತರ ನೀವು ವರಮಹಾಲಕ್ಷ್ಮಿಗೆ ಪೂಜೆ ಶುರು ಮಾಡಬೇಕಾಗತ್ತೆ. ಒಂದು ಒಂದು ಪೇಪರಲ್ಲಿ ಅಥವಾ ಒಂದು ಬುಕ್ಸಲ್ಲಿ ಬರೆದಿಟ್ಕೊಂಬಿಡಿ, ಆರ್ಡ್ರ್ ವೈಸು ನಿಮಗೆ ಗೊತ್ತಾಗಲಿಲ್ಲ ಅನ್ನೋರು ಆ ರೀತಿ ಮಾಡ್ಕೊಂಡು ನಿಮಗೆ ಒಂದು ಸರಿ ಮಾ ಅಂದರೆ ಮಾಡ್ತಾ ಮಾಡ್ತಾ ಪ್ರಾಕ್ಟೀಸ್ ಇರೋರು ಹಾಗೆ ಮಾಡ್ತಾರೆ. ನಿಮಗೆ ಪ್ರಾಕ್ಟೀಸ್ ಇಲ್ಲ ಅನ್ನೋರು ಒಂದು ಪೇಪರಲ್ಲಿ ಬರೆದಿಟ್ಕೊಂಬಿಡಿ.
ಮೊದಲಿಗೆ ನೀವು ಧ್ಯಾನ ಮಾಡ್ಕೋಬೇಕು, ಆಹ್ವಾನ ಇರುತ್ತೆ, ಮಂಟಪ ಪೂಜೆ ಇರುತ್ತೆ, ನಂತರ ಧೂಪ ದೀಪ ನೈವೇದ್ಯ, ಪ್ರದಕ್ಷಿಣೆ ನಮಸ್ಕಾರ, ಆಮೇಲೆ ಮಂಗಳಾರತಿ, ಪ್ರದಕ್ಷಿಣೆ ನಮಸ್ಕಾರ ಎಲ್ಲ ಆದಮೇಲೆ ಕೊನೆಗೆ ನೀವು ಒಂದು ಅರ್ಘ್ಯ ಕೊಡೋದಿರುತ್ತೆ. ಅದನ್ನೆಲ್ಲ ಮುಗಿಸಿ ಆದಮೇಲೆ ನೀವು ಅಡುಗೆ ನೈವೇದ್ಯವನ್ನು ಕೂಡ ಮಾಡಬಹುದು. ಅಂದರೆ ಬಾಳೆಹಣ್ಣು, ಹಾಲು ಹಣ್ಣು ನೈವೇದ್ಯ ಮಾಡಿ ನಂತರ ನೀವು ಅಡುಗೆ ನೈವೇದ್ಯ ಮಾಡ್ಬೋದು. ಪದೇ ಪದೇ ಎದ್ದೋಗೋದು, ಅಡುಗೆನೂ ಅಡುಗೆ ಮಾಡ್ದಲೆ ಅರ್ಧ ಬರ್ಧ ಅಡುಗೆ ಮಾಡೋದು, ಅರ್ಧ ಬರ್ಧ ಪೂಜೆ ಮಾಡೋದು, ದಯವಿಟ್ಟು ಹಾಗೆ ಮಾಡಬೇಡಿ. ಒಂದು ಕಡೆ ಪೂರ್ತಿ ಪೂಜೆ ಮುಗಿಸಿ ನೈವೇದ್ಯ ಮಾಡಿಕೊಂಡು ನಂತರ ನೀವು ಹೋಗಿ ಅಡುಗೆ ನೈವೇದ್ಯವನ್ನು ಮಾಡ್ಬೋದು. ಮಂಗಳಾರತಿ ಮಾಡುವಾಗ ಮಾತ್ರ ನಿಮ್ಮ ಮನೆಯಲ್ಲಿ ಇರುವಂತಹ ಚಿಕ್ಕ ಮಕ್ಕಳಿರ್ಬೋದು, ಆ ಮಕ್ಕಳೊಂದಿಗೆ ಹಿರಿಯರಿರ್ಬೋದು, ಗಂಡ ಹೆಂಡತಿ ಮಕ್ಕಳು, ಅತ್ತೆ ಮಾವ ಇರ್ಬೋದು, ಅಥವಾ ಪಕ್ ಬಂದು ಹಬ್ಬಕ್ಕೆ ಬಂದಿರುವಂತಹ ಮಕ್ಕಳಿರ್ಬೋದು, ಎಲ್ಲರನ್ನೂ ಕೂಡ ಕರೆಸ್ಕೊಂಡು ಒಂದು ಕಡೆ ನಿಲ್ಲಿಸಿ ನಂತರ ನೀವು ಮಂಗಳಾರತಿ ಮಾಡೋದು ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಇದಿಷ್ಟು ಪೂಜಾ ವಿಧಾನವಾಗಿದೆ. ಇನ್ನು ಆರತಿ ಆರತಿ ಇರುತ್ತೆ ಈ ಒಂದು ವರಮಹಾಲಕ್ಷ್ಮಿಯಲ್ಲಿ. ಆರತಿಯನ್ನು ಎರಡು ಬಾರಿ ನೀವು ಬೆಳಗ್ಗೆ ನೀವು ಕಳಶವನ್ನು ಪ್ರತಿಷ್ಠಾಪನೆ ಮಾಡಿ ಮಾಡಿದರೆ ಮಧ್ಯಾಹ್ನ ಒಂದು ಆರತಿ ಇರುತ್ತೆ, ಅಥವಾ ಸಂಜೆ ಐದು ಗಂಟೆಯಿಂದ ಏಳು ಗಂಟೆ ಒಳಗೆ ಒಂದು ಆರತಿ ಮಾಡಿ, ಮತ್ತು ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಆರತಿಯನ್ನು ಮಾಡಿ ನೀವು ಅದನ್ನು ಕೆಂಪಾರತಿ ಕೆಂಪಾರತಿಯನ್ನು ಮಾಡಬೇಕಾಗುತ್ತೆ. ಇನ್ನು ಈ ದಾರವನ್ನು ಏನು ಮಾಡಬೇಕು ಅಂತ ಕೇಳಿದ್ದೀರಾ, ಒಂಬತ್ತು ಗಂಟಿನ ದಾರವನ್ನು ನೀವು ಆ ದಿನ ಒಂದು ಸಪ್ರೇಟ್ ವೀಳ್ಯದಲ್ಲಿ ಅಡಿಕೆ ಐದು ರೂಪಾಯಿ ಕಾಯಿನ್ ಇಟ್ಟು ಒಂದು ಸಪ್ರೇಟ್ ಪ್ಲೇಟಲ್ಲಿ ಇಟ್ಟು ಅದನ್ನು ಪೂಜೆ ಮಾಡಿರಿ. ನಂತರ ಆ ದಿನ ನೀವು ಒಂಬತ್ತು ಜ ಒಂಬತ್ತೆಳೆ ದಾರವನ್ನು ಕಟ್ಕೋಬೋದು. ಅದನ್ನು ವಿಸರ್ಜನೆ ಕೂಡ ಮಾಡಬೇಕಾಗುತ್ತೆ. ಕೆಲವರು ವಿಸರ್ಜನೆ ಮಾಡಲ್ಲ, ಮುಂದಿನ ವರ್ಷ ವರಮಹಾಲಕ್ಷ್ಮಿ ಆದ ನಂತರ ವಿಸರ್ಜನೆ ಮಾಡ್ತಾರೆ, ಹಾಗೂ ಕೂಡ ಮಾಡ್ಬೋದು. ಇಲ್ಲ ಶನಿವಾರ ನೀವು ಲಕ್ಷ್ಮಿಯನ್ನು ವಿಸರ್ಜನೆ ಮಾಡ್ತೀರಲ್ವ, ಆ ದಿನ ಕೂಡ ನೀವು ಇದನ್ನು ದಾರವನ್ನು ತೆಗೆದು ವಿಸರ್ಜ ತುಳಸಿ ಗಿಡಕ್ಕೋ ಅಥವಾ ಇಲ್ಲ ಎಕ್ಕೆ ಎಕ್ಕೆ ಗಿಡ ಬರುತ್ತಲ್ಲ ಅದಕ್ಕೋ ಅಥವಾ ಹಸಿರು ಗಿಡಕ್ಕೆಲ್ಲಾದರೂ ವಿಸರ್ಜನೆ ಮಾಡಬಹುದು ಒಂಬತ್ತೆಳೆ ದಾರವನ್ನು. ಇಲ್ಲ ನಾವು ಮುಂದಿನ ವರ್ಷ ಮಾಡ್ತೀವಿ ಅನ್ನೋರು ಹಾಗೂ ಕೂಡ ಮಾಡ್ಬೋದು ಅಲ್ಮೇರದಲ್ಲಿ ಇಟ್ಕೊಂಡು. ಇದಿಷ್ಟು ಪೂಜಾ ವಿಧಾನವಾಗಿದೆ. ಹಾಗೆ ವಿಧವಾ ಸ್ತ್ರೀಯರು ಪೂಜೆಯನ್ನು ಮಾಡ್ಬೋದಾ ಅಂತ ತುಂಬ ಜನ ಪ್ರಶ್ನೆಗಳನ್ನು ಕೇಳಿದ್ದೀರಾ. ವಿಧವಾ ಸ್ತ್ರೀಯರು ಹುಟ್ಟಿದಾಗಿಂದನೂ ಕೂಡ ನಾವು ಅರಶಿನ, ಕುಂಕುಮ, ಹೂವು ಎಲ್ಲ ಬಳಸ್ಕೊಂಡು ಬಂದಿದ್ದೀವಿ. ಅಂದರೆ ಇಪ್ಪ ವಯಸ್ಸಿಗೆ ಬಂದ ಮೇಲೆ, ಪ್ರಾಯಕ್ಕೆ ಬಂದ ಮೇಲೆ ಮದುವೆ ಮಾಡ್ಕೊಳ್ಳೋದು. ಹಾಗಾಗಿ ಪೂಜೆಗೆ ಯಾವುದೇ ಲೋದ ಲೋಪದೋಷ ಇಲ್ಲ. ಇನ್ನು ಈ ಭೀಮನ ಅಮಾವಾಸ್ಯೆ ಇರ್ಬೋದು, ಸತಿ ಸಾವಿತ್ರಿ ವ್ರತ ಇರ್ಬೋದು, ಅಂತಹ ಪೂಜೆಗಳನ್ನು ಈ ಒಂದು ವಿಧವಾ ಸ್ತ್ರೀಯರು ಮಾಡೋ ಹಾಗಿಲ್ಲ. ವರಮಹಾಲಕ್ಷ್ಮಿ, ಮಂಗಳಗೌರಿ ಇದನ್ನೆಲ್ಲ ಮಾಡ್ಬೋದು, ತೊಂದರೆ ಇಲ್ಲ. ಮಂಗಳಗೌರಿ ಮಾಡೋದಂದರೆ ಮಕ್ಕಳಿದ್ರೆ, ಮನೇಲಿ ಹೆಣ್ಮಕ್ಳಿದ್ರೆ, ಕನ್ಯರಿದ್ರೆ ಅವ್ರ ಕೈಲೂ ಕೂಡ ಮಾಡಿಸ್ಬೋದು. ನಮ್ಮ ಮನೆಯಲ್ಲಿ ಯಾರೂ ಇಲ್ಲ ಅನ್ನೋರು ಆದಷ್ಟು ಗಂಡು ಮಕ್ಕಳಿದ್ರೆ ಗಂಡು ಮಕ್ಳ ಕೈಲೂ ಕೂಡ ಮಾಡಿಸ್ಬೋದು, ಇಲ್ಲ ಅನ್ನೋರು ನೀವು ಅದನ್ನು ಮಾಡ್ಬೋದು. ಮಂಗಳ ಮಂಗಳಗೌರಿಗೆ ಮಾಡಲಿಕ್ಕೆ ಒಂದು ಕೆಲವೊಂದು ನಿರ್ಬಂಧನೆಗಳು ಉಂಟು. ಹಾಗಾಗಿ ವರಮಹಾಲಕ್ಷ್ಮಿಯನ್ನು ನೀವು ಮಾಡ್ಬೋದು, ತೊಂದರೆ ಇಲ್ಲ. ಇನ್ನು ನೈವೇದ್ಯಕ್ಕೆ ಪಾಯಸ ಮಾಡ್ಬೋದಂತ ಕೇಳಿದ್ರೆ ಮಾಡ್ಬೋದು. ಶಾವಿಗೆ ಪಾಯಸ ಒಂದು ಬಿಟ್ಟು ಅಕ್ಕಿ ಪಾಯಸ, ಹೆಸರುಬೇಳೆ ಪಾಯಸ, ಸಾಬುದಾನ ಪಾಯಸ ಇದನ್ನೆಲ್ಲ ಮಾಡಿ ನೈವೇದ್ಯವನ್ನು ಮಾಡ್ಬೋದು. ಡ್ರೈ ಫ್ರೂಟ್ಸ್ಗಳನ್ನು ಐದು ಥರದ ಹಣ್ಣುಗಳನ್ನು ಅಥವಾ ಐದು ಥರದ ಡ್ರೈ ಫ್ರೂಟ್ಸ್ಗಳನ್ನು ಇಟ್ಟು ನೈವೇದ್ಯ ಮಾಡ್ಬೋದು. ನೀವು ಏನೇ ಇಡಿ, ಒಂದು ಗ್ಲಾಸಲ್ಲಿ ನೀರನ್ನು ಇಡೋದು ಮರಿ ದಯವಿಟ್ಟು ಮರಿಬೇಡಿ. ಇನ್ನು ಹಣವನ್ನು ಇಟ್ಟು ಪೂಜೆ ಮಾಡಬೇಕಂತ ಕೇಳಿದಿರ, ಒಡವೆಗಳನ್ನು ಇಟ್ಟು ಪೂಜೆ ಮಾಡಬೇಕಂತ ಕೇಳಿದಿರ. ಅಷ್ಟೂ ಇಡೋದಕ್ಕಿಂತ ಒಂದು ಬಟ್ಲಲ್ಲಿ ಒಂದು ಸ್ವಲ್ಪ ಕಾಯಿನು, ಒಂದು ಸ್ವಲ್ಪ ನೋಟುಗಳು ಇಟ್ಟು ಅದರೊಳಗಡೆ ಒಂದು ಬೆಳ್ಳಿ ನಾಣ್ಯನೋ ಚಿನ್ನದ ಒಂದು ಉಂಗುರನೋ ಏನಾದರೂ ಇಟ್ಟು ಪೂಜೆ ಮಾಡಿದ್ರೆ ಒಳ್ಳೆಯದು. ಇನ್ನು ಉಡಿಯನ್ನು ತುಂಬೋದು ಹೇಗೆ ಅಂತ ಕೇಳಿದ್ದೀರಾ, ಅದನ್ನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಎರಡು ವೀಳ್ಯದೆಲೆ, ಮಡ್ಲಕ್ಕಿ ಕೊಡೋರಾದರೆ ಆದಷ್ಟು ಒಂದು ಪಾವು ಅಥವಾ ನಿಮ್ಮ ಕೈಯಲ್ಲಿ ಐದು ಮುಷ್ಟಿಯಷ್ಟು ಮಡ್ಲಕ್ಕಿನ ದಯವಿಟ್ಟು ಕೊಡಿ. ಸ್ವಲ್ಪ ಮ ಚಿಕ್ಕ ಚಿಕ್ಕ ಪ್ಯಾಕೆಟಲ್ಲಿ ಮಡ್ಲಕ್ಕಿ ಕೊಡೋದು ಅದು ಯಾವ ದೇವರಿಗೂ ಪ್ರೀತಿನೂ ಆಗೋದಿಲ್ಲ. ಹಾಗಾಗಿ ಮಡ್ಲಕ್ಕಿ ಕೊಡೋರು ಒಂದು ಪಾವು ಅಂದರೆ ಅವರು ಆ ಅಕ್ಕಿಯನ್ನು ಮತ್ತು ಆ ಬ್ಲೌಸ್ ಪೀಸನ್ನು ಬಳಸ್ಕೊಳ್ಳೋ ಆಗಿರಬೇಕು. ಅದು ರೊಟೇಷನ್ ಮಾಡುವಂತೆ ಮಾಡಬೇಡಿ, ದಯವಿಟ್ಟು ಬಳಸ್ಕೋಬೇಕು. ಇನ್ನು ನೋಡಿ, ಈ ರೀತಿ ಆಡಂಬರವಾಗಿ ಪೂಜೆ ಮಾಡಬೇಕು ಅಂತ ಏನಿಲ್ಲ. ಈ ರೀತಿ ಸಿಂಪಲ್ಲಾಗಿ ಮಾಡಿದ್ರು ಕೂಡ ಶ್ರದ್ಧೆಯಿಂದ, ಭಕ್ತಿಯಿಂದ, ಶಾಸ್ತ್ರಬದ್ಧವಾಗಿ ಪೂಜೆ ಮಾಡಿದ್ರೇ ಸಾಕು. ಕೆಲವರಿಗೆ ಸೀರೆ ಉಡ್ಸೋ ಅಭ್ಯಾಸ ಇರುತ್ತೆ, ಕೆಲವರು ಮಡ್ಲಕ್ಕಿಯಲ್ಲಿ ಇಟ್ಟು ಕೂಡ ಮಾಡ್ಬೋದು. ಇದು ನೈವೇದ್ಯದ ಪ್ರಸಾದ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ನೈವೇದ್ಯ ಕೂಡ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅಷ್ಟನ್ನು ಕೂಡ ಮನೆಯಲ್ಲಿ ಹಂಚ್ಕೊಂಡು ಊಟ ಮಾಡೋದು ಬಹಳ ಒಳ್ಳೆಯದು. ಇನ್ನು ನಾವು ಅಲಂಕಾರ ಮಾಡ್ತೀವಿ ಅಂತೇಳಿ ಅದನ್ನು ಪದೇ ಪದೇ ಸಡ್ಲಿಸೋದಿರ್ಬೋದು, ದೀಪ ನನ್ಸೋದಿರ್ಬೋದು, ಮಕ್ಕಳಿದ್ರು ಅಥವಾ ಎಣ್ಣೆ ಎಲ್ಲ ಬತ್ತಿ ಹಾಕಿ ಎಣ್ಣೆ ಹಾಕಿ ಒಂದು ಸತಿ ಹಾಕಿ ಬಿಟ್ಬಿಡೋದು, ಮರೆತು ಬಿಡೋದು, ಅದೆಲ್ಲ ಮಾಡಬೇಡಿ. ಆದಷ್ಟು ಲಕ್ಷ್ಮಿಯನ್ನು ಕೂರಿಸಿದ್ದಾಗ ಜಾಗರೂಕವಾಗಿ ದೀಪಗಳನ್ನು ಗಮನಿಸ್ತಾ ಇರಿ. ಮತ್ತು ಕಳಶವನ್ನು ಮಕ್ಕಳು ಆ ಮಂಟಪದ ಹತ್ರ ಹೋಗದೇ ಇರೋ ಹಾಗೆ ನೋಡಿಕೊಂಡ್ರೆ ಬಹಳ ಒಳ್ಳೆಯದು. ನೋಡಿ, ಕೆಲವರು ಈ ರೀತಿ ಮಡ್ಲಕ್ಕಿಯಲ್ಲಿ ಸೀರೆಯನ್ನು ಇಟ್ಟು ಕೂಡ ಮಾಡ್ತಾರೆ. ಅಂದರೆ ಬರೀ ಕಳಶವನ್ನು ಪ್ರತಿಷ್ಠಾಪನೆ ಮಾಡಿ ಮಾಡ್ತಾರೆ. ಕೆಲವು ಕಡೆ ಗಂಗೆ ಮತ್ತು ಯಮುನಾ ಅಂದರೆ ಯಮುನಾ ಮತ್ತು ಯಮುನಾ ಕಲಶ, ಗಂಗಾ ಕಲಶ ಅಂತ ಎರಡು ಊರ್ತಾರೆ. ಅಂದರೆ ವರಮಹಾಲಕ್ಷ್ಮಿ ಎರಡು ಕಳಶವನ್ನು ಉಡು ಮಾಡ್ತಾರೆ. ಅವರವರ ಮನೆಯಲ್ಲಿ ಯಾವ್ಯಾವ ಪದ್ಧತಿ ಬಂದಿರುತ್ತೋ ಅದು ಆದಷ್ಟು ಸಂಕಲ್ಪದ ದಾರವನ್ನು ಮನೆಯಲ್ಲಿ ಹಿರಿಯರು ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಪತಿಗೆ ನೀವು ಕಟ್ಟಿ, ನಿಮಗೆ ಅಥವಾ ಬ್ರಾಹ್ಮಣರನ್ನೇನಾದರೂ ಕರೆಸಿ ಅಥವಾ ಐನರ್ಗಳನ್ನು ಕರೆಸಿ ಪೂಜೆ ಶುರು ಮಾಡ್ತೀವಿ ಅಂದರೆ ಅವ್ರ ಕೈಯಲ್ಲಿ ನೀವು ಕಂಕಣವನ್ನು ಕಟ್ಟಿಸ್ಕೋಬೋದು. ಅಥವಾ ಯಾರೂ ಇಲ್ಲ ಅಂದರೆ ನಿಮ್ಮ ಪತಿ ದೇವರಿಗೆ ನೀವು ಕಟ್ಟಿ ನಿಮಗೆ ನಿಮ್ಮ ಪತಿದೇವರ ಹತ್ರ ಕಟ್ಟಿಸ್ಕೊಂಡು ಪೂಜೆಯನ್ನು ಮಾಡಬಹುದು. ಇದಿಷ್ಟು ಕೂಡ ಪೂಜಾ ವಿಡಿಯೋ ಆಗಿದೆ. ಈ ಒಂದು ವರಮಹಾಲಕ್ಷ್ಮಿಯ ಪೂಜಾ ವಿಡಿಯೋದಲ್ಲಿ ತುಂಬ ಪ್ರಶ್ನೆಗಳನ್ನು ಕೇಳಿದ್ದೀರಿ. ಆ ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ನೀಡಿದ್ದೇನೆ ಎಂದು ಭಾವಿಸಿದ್ದೇನೆ. ಇದಿಷ್ಟು ಕೂಡ ಪೂಜಾ ವಿಡಿಯೋ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಆದಷ್ಟು ವಿಡಿಯೋವನ್ನು ಹೆಚ್ಚು ಶೇರ್ ಮಾಡಿ, ಪುಟ್ಟದಾಗಿ ಒಂದು ಲೈಕ್ ಮಾಡಿ. ದೀಪಗಳನ್ನು ಮತ್ತೆ ಕೇಳಿದ್ದೀರಾ. ದೀಪಗಳ ಬಗ್ಗೆ ನಾನು ಹೇಳಿದ್ನಲ್ಲ, ಹಿತ್ತಾಳೆ, ತಾಮ್ರ, ಎರಡು ದೀಪವನ್ನು ಬೆಳ್ಳಿದು ಇಷ್ಟನ್ನು ಬಳಸ್ಬೋದು. ಇನ್ನು ಹೆಣ್ಮಕ್ಳು ಗಂಟೆಯನ್ನು ಬಾರಿಸ್ಬೋದಾ ಮನೆಯಲ್ಲಿ ಮಂಗಳಾರತಿ ಮಾಡ್ತಾ ಅಂತ ಕೇಳಿದ್ದೀರಾ. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಮಕ್ಳ ಕೈಲಿ ಗಂಟೆ ಕೊಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ಪತಿ ಇದ್ದರೆ ಮನೆಯಲ್ಲಿ ಪೂಜೆ ಮಾಡೋ ಸಮಯದಲ್ಲಿ ಅವ್ರ ಕೈಲೂ ಮಾಡಿಸ್ಬೋದು ಮಂಗಳಾರತಿಯನ್ನು. ನೀವು ಏನೇ ಪೂಜೆ ರೆಡಿ ಮಾಡಿಸ್ಕೊಂಡ್ರು ಕೂಡ ನಿಮ್ಮ ಮನೆಯಲ್ಲಿ ಗಂಡು ಮಕ್ಕಳು ಮಂಗಳಾರತಿ ಮಾಡಿದ್ರೆ ಆ ಮನೆಗೆ ಶ್ರೇಯಸ್ಸು ಅಂತ ಹೇಳ್ತಾರೆ. ಹಾಗಾಗಿ ಆ ಮಂಗಳಾರತಿಯನ್ನು ಗಂಡು ಮಕ್ಳ ಕೈಲಿ ಮಾಡಿಸಿದ್ರೆ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ನೀವು ಹಾಗೂ ಕೂಡ ಮಾಡಬಹುದು. ಇನ್ನು ಮಕ್ಕಳ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಅವ್ರ ಕೈಲೂ ಕೂಡ ನೀವು ಮಂಗಳಾರತಿಯನ್ನು ಮಾಡಿಸ್ಬೋದು. ಅಂದರೆ ನೀವು ಮಂಗಳಾರತಿ ಮಾಡಿದ್ರೆ ಆ ಮಕ್ಕಳ ಕೈಲಿ ಗಂಟೆ ಬಾರಿಸ್ಲಿಕ್ಕೆ ಬಿಡ್ಬೋದು. ಗಂಟೆ ಇಲ್ಲದ ಗಂಟೆಯ ಸಬ ಶಬ್ದ ಇಲ್ಲದ ಪೂಜೆ ದೇವರಿಗೆ ಅರ್ಪಣೆ ಆಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.